ನಮಸ್ಕಾರ ರೀ ಫ್ಯಾಮಿಲಿ, ಎಲ್ಲಾರು ಹೆಂಗದಿರಿ? ನಾನಂತೂ ಮಸ್ತ್ ಅದೀನಿ, ನೀವು ಮಸ್ತ್ ಅದಿರಿ ಅಂತ ಕೆಲಸ ಇವತ್ತಿನ ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬರ್ರಿ. Welcome back to my YouTube channel ರೀ. ನಾನ್ ನಿಮ್ಮ ಧಾರವಾಡ ಹುಡುಗ Saiyad Nadaf vlog ಚಾನಲ್ಗೆ ಯಾರಾದ್ರೂ subscribe ಮಾಡಿಲ್ಲ ಅಂದ್ರೆ subscribe ಮಾಡ್ಕೊರಿ. ನಾನ್ ನಿಮ್ಮ ಕಬಡ್ಡಿ ಪ್ಲೇಯರ್. Subscribe ಯಾಕೆ ಮಾಡ್ಕೋಬೇಕಪ್ಪ ಅಂತಂತಂದ್ರೆ, ನಾನೇನಾದ್ರೂ ಒಂದು ಸಣ್ಣ ಅಪ್ಡೇಟ್ ಕೊಡತೇನಪ್ಪ ಅಂತಂತಂದ್ರೆ, ಅದೇನಾದ್ರೂ ನಿಮ್ಗೆ ನೀಡಿತ್ತು ಅಂತಂತಂದ್ರೆ ಡೈರೆಕ್ಟ್ ನೋಟಿಫಿಕೇಶನ್ ನಿಮ್ಗೆ ಬರ್ತೈತಿ. ಅದನ್ನ ನೀವು ನಾ ಕೊಟ್ಟಂಗ ಡೀಟೇಲ್ಸ್ ಫಾಲೋ ಅಪ್ ಮಾಡಿದ್ರಿಪ್ಪ ಅಂತಂದ್ರೆ 100% ಜಾಬ್ ಆಗೋ ಸಾಧ್ಯತೆ ಇರ್ತೈತಿ. ಮತ್ತು ನಮ್ಮ ಧಾರವಾಡದ್ದು ಆಗು ಹೋಗುಗಳನ್ನ, ಕೆಲವೊಂದು ಪ್ರತಿಭೆಗಳನ್ನ ನಾನು ನಿಮ್ಗೆ ತೋರಿಸ್ಬೇಕಂತ ಐತಿ. ಅವೆಲ್ಲ ಹಿಡನ್ ಪ್ರತಿಭೆಗಳು, ಸ್ಕ್ರೀನ್ ಮುಂದೆ ಬಂದಿರೋದಿಲ್ಲ, ಅಂಥವ್ರನ್ನ ಮಾತಾಡಿಸ್ಬೇಕಂತ ಐತಿ. ಇವತ್ತಿಂದ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂದ್ರೆ, ಆದಷ್ಟು ವಿಡಿಯೋ ಶೇರ್ ಮಾಡೋದನ್ನಂತೂ ಮರಿಬೇಡ್ರಿ. ಯಾಕಪ್ಪ ಅಂತಂದ್ರೆ ಇನ್ನು 2 ಡೇಸ್ ಅಷ್ಟೇ ಉಳಿದೈತಿ. 24 ಮತ್ತು 24/8/2025ರೊಳಗೆ ಮುಗಿತೈತಿ ಇದು. ಅದ್ರ ಸಲುವಾಗಿ 2 ಡೇಸ್ ಆದಷ್ಟು ಎಷ್ಟು ಶೇರ್ ಆಕತ್ತಲ್ಲ ಅಷ್ಟು ಶೇರ್ ಮಾಡ್ರಿ. ಯಾಕಪ್ಪ ಅಂದ್ರೆ ಇದೊಂದು ಅಪ್ಡೇಟ್ ನನಗೂ ಲೇಟ್ ಆಗಿ ಬಂದೈತಿ. ನೀವು ದೊಡ್ಡ ಪ್ರತಿಷ್ಠಿತ ಕಂಪನಿಗೆ ಜಾಯಿನ್ ಆಗ್ಬೇಕಿತ್ತಪ್ಪ ಅಂತಂದ್ರೆ ಇದೊಂದು ಅಪ್ಡೇಟ್ 100% ಐತಿ, ಮಿಸ್ ಮಾಡಕ್ ಹೋಗ್ಬೇಡ್ರಿ. ಇವತ್ತಿನ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂದ್ರ, ಮೂರ್ ಲೊಕೇಶನ್ಗೆ ಹೈರಿಂಗ್ ಮಾಡಾಕತ್ತಾರ. ಎಲ್ಲೆಲ್ಲಪ್ಪ ಅಂತಂದ್ರ ಧಾರವಾಡ ಮತ್ತ ಹೊಳ್ಳೆ ಮಂಗಳೂರು, ಹಂಗ ನಿಮಗ ಬಳ್ಳಾರಿ. ಬಳ್ಳಾರಿ ಒಳಗ ಏನಪ್ಪಾ ಅಂತಂದ್ರ ವಿಶೇಷವಾಗಿ ವಿಕಲಚೇತನ ಇರ್ತಾರಲ್ಲ, ಅಂದ್ರೆ ಹ್ಯಾಂಡಿಕ್ಯಾಪ್ ಪರ್ಸನ್ಗಳ, ಅಲ್ಲೇ ಹೈರಿಂಗ್ ನಡತೈತಿ. ಎಲ್ಲಿಪ್ಪ ಅಂತಂದ್ರ ಬಳ್ಳಾರಿ ಒಳಗ. ಅದನ್ನು ಮುಂದಿನ ವಿಡಿಯೋ ಒಳಗ ನೋಡ್ತೇನಿ. ಪೂರ್ತಿ ವಿಡಿಯೋ ನೋಡ್ರಿ, ಹಂಗ subscribe ಮಾಡ್ರಿ. ಧಾರವಾಡದ ಏನ್ ಅಪ್ಡೇಟ್ ಪಾ ಅಂತಂದ್ರ, ITI candidate, ನೀವೇನಾದ್ರೂ ITI candidate ಆಗಿದ್ರಿಪ್ಪ ಅಂತಂದ್ರ JSS ಒಳಗ 24/8/2025, ಅಂದ್ರೆ ಇನ್ನು 2 ಡೇಸ್ ಒಳಗ ಧಾರವಾಡದೊಳಗ ಉದ್ಯೋಗ ಮೇಳ ನಡತೈತಿ. ITI ಆದವ್ರಿಗೆ, ಎನಿ ಟ್ರೇಡ್ ಆದ್ರೂ ನಡೀತದ. ITI ಆದವ್ರಿಗೆ JSS college ಒಳಗೆ 100% ಆಗಿ, ಅಂದ್ರೆ ಬಾಷ್ ಕಂಪ್ನಿಯಿಂದ, ಬೆಂಗಳೂರಿನ ಬಾಷ್ ಕಂಪನಿಯಿಂದ, ಅಂದ್ರೆ ಕಂಪ್ನಿ ಥ್ರೋ ಕಡೆಯಿಂದನ ಹೈರಿಂಗ್ ನಡೆಯಂತೈತಿ. ನೀವೇನಾದ್ರೂ ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇದ್ರಿಪ್ಪ ಅಂತಂದ್ರ ನೀವು ಇದೊಂದು ಜಾಬಿಗೆ ಹೈರಿಂಗ್ ಆಗ್ತೀರಿ. ನಾ ಏನು ಹೇಳಿದೆ ಅಲ್ಲ, ಮೂರು ಹೈರಿಂಗ್ ತೊಗೊಂಬಂದೇನಿ ಇವತ್ತು ನಿಮಗಂತ ಕೆಲಸ. ಅದ್ರೊಳಗೆ ಫಸ್ಟ್ನೇ ಹೈರಿಂಗ್ ಏನಪ್ಪಾ ಅಂತಂದ್ರ, ನಮ್ಮ ಧಾರವಾಡದೊಳಗ ಬೆಂಗಳೂರಿನ ಪ್ರತಿಷ್ಠಿತ ಕಂಪನಿ ಆದ ಬಾಷ್ ಕಂಪನಿ ಹೈರಿಂಗ್ ಮಾಡಾಕತ್ತೈತಿ. ಅದನ್ನ ನಾನು ಇವತ್ತು ನಿಮಗೆ ಹೇಳಾಕತ್ತೀನಿ. ಅರ್ಜೆಂಟ್ ನೀಡ್ ಐತೆ ಅವ್ರಿಗೆ, ಅದ್ರ ಸಂಬಂಧ ಹೈರಿಂಗ್ ಮಾಡ್ಕೋಕತ್ತಾರ. ಎಲ್ಲಿಪ್ಪ ಅಂತಂದ್ರೆ ನಮ್ಮ JSS college, Janata ಶಿಕ್ಷಣ ಸಂಸ್ಥೆ ಧಾರವಾಡ ಅಂತ ಕೇಸ್ ಏನು ದೊಡ್ಡ ಕಾಲೇಜ್ ಐತಲ್ಲ, ಆ ಕಾಲೇಜ್ ಒಳಗ ಇದೊಂದು ಪ್ರತಿಷ್ಠಿತ ಕಂಪನಿ ಹೈರಿಂಗ್ ಮಾಡ್ಕೋಕತ್ತೈತಿ. ITI candidate ಆಗಿದ್ರಿ ಅಂದ್ರ ವಿಡಿಯೋ ಪೂರ್ತಿ ನೋಡ್ರಿ. ಫಸ್ಟ್ನೇ ಅಪ್ಡೇಟ್ ಬಂದ್ಬಿಟ್ಟ ಬಾಷ್ ಕಂಪ್ನಿದ. ಧಾರವಾಡದ ವಿದ್ಯಾಗಿರಿಯ JSS ITI college ಮತ್ತು ಬಾಷ್ ಕಂಪನಿಯ ಸಹಯೋಗದಲ್ಲಿ ದಿನಾಂಕ 24/8/2025ರಂದು ITI ಪಾಸಾದ ಹಾಗೂ ಕೊನೆಯ ವರ್ಷದ ITI ಪರೀಕ್ಷೆಗೆ ಹಾಜರಾದ ವಿದ್ಯಾರ್ಥಿಗಳಿಗೆ ಉದ್ಯೋಗ ಮೇಳವನ್ನು ಆಯೋಜಿಸಲಾಗಿದೆ. ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ಬಳ್ಳಾರಿ, ಮೈಸೂರು ಸೇರಿದಂತೆ ಕರ್ನಾಟಕದ ವಿವಿಧ ಕಡೆಗಳಲ್ಲಿ ಸಾಕಷ್ಟು ಉದ್ಯೋಗ ಅವಕಾಶಗಳಿವೆ.
ಈ ಉದ್ಯೋಗ ಮೇಳದಲ್ಲಿ 20ಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಲಿದ್ದಾವೆ. 2100ಕ್ಕೂ ಹೆಚ್ಚು ಹುದ್ದೆಗಳಿಗಾಗಿ ಸಂದರ್ಶನ ನಡೆಸಲಿವೆ. ಇನ್ನೊಂದು ತಿಳಿಸಿ ಹೇಳ್ಬೇಕಪ್ಪ ಅಂತಂದ್ರೆ, ನಮ್ಮ ಧಾರವಾಡ ಭಾಷೆ ಒಳಗ, ನಿಮಗೆ ಉತ್ತರ ಕರ್ನಾಟಕ ಭಾಷೆ ಒಳಗೆ ತಿಳಿಸಿ ಹೇಳ್ಬೇಕಪ್ಪ ಅಂತಂತಂದ್ರೆ, ನೀವೇನಾದ್ರೂ ITI ಕಲಿಯಾಕತ್ತಿದ್ರಿ, ಲಾಸ್ಟ್ ವರ್ಷ ಇದ್ರಿಪ್ಪ ಅಂತಂದ್ರೆ, ಇದೊಂದು ಜಾಬಿಗೆ ನೀವು ಅಪ್ಲೈ ಮಾಡ್ಬೋದು. ಮತ್ತೆ ಹೊಳ್ಳಿ ಪಾಸ್ ಆಗಿತ್ತ, ಎಕ್ಸ್ಪೀರಿಯನ್ಸ್ ಇತ್ತಂತಂದ್ರೆ, ಇದೊಂದು ಅಪ್ಲಿಕೇಶನ್ ನೀವು ಹೋಗ್ಬೋದು. ಅಪ್ಲಿಕೇಶನ್ ಅಂದ್ರೆ ಪ್ರೀ ರಿಜಿಸ್ಟ್ರೇಷನ್ ಐತಿ, ಹೋಗ್ಬೋದು, ಹೋಗಿ ನೀವು ಜಾಯಿನ್ ಆಗ್ಬೋದು. ಬಾಷ್ ಕಂಪ್ನಿ ಅಂದ್ರೆ ನಿಮ್ಗೆ ತಿಳುವಳಿಕೆಯಿಂದ ಅಂದ್ರೆ ತಿಳಿಸಿ ಹೇಳ್ಬೇಕಪ್ಪ ಅಂತಂದ್ರೆ, ಅವರು ಸಬ್ ಬ್ರಾಂಚ್ ಇರ್ತಾವ. ಒಂದೊಂದು ಪ್ರತಿಯೊಂದು ಡಿಸ್ಟ್ರಿಕ್ಟ್ ಒಳಗೂ ಸಬ್ ಬ್ರಾಂಚ್ ಅದಾವ. ಆ ಬ್ರಾಂಚ್ ಅಲ್ಲಿ ರಾಯಲ್ ಎನ್ಫೀಲ್ಡ್ ಮತ್ತು ಒಳ್ಳೆ ಕೆಲವೊಂದಿಷ್ಟು ಪ್ರತಿಷ್ಠಿತ ಮೆಕ್ಯಾನಿಕ್ ಒಳಗ ಇರ್ತಾವ. 100% ಆಗಿ ಹೇಳ್ಬೇಕಪ್ಪ ನಿಮಗ ಅಂತಂತಂದ್ರ, ಅದ ನಿಮಗೆ ಮೆಕ್ಯಾನಿಕಲ್ ಆಗಿನ ಕರ್ಕೊಂತಾರ ಅವ್ರು. ಏನ ನಿಮ್ದು ಎನಿ ಟ್ರೇಡ್ ಆದ್ರೂನು ಇದೊಂದು ಇಂಟರ್ವ್ಯೂ ಒಳಗ ಹೋಗ್ಬೋದ. ಇನ್ನೊಂದ ಕಟ್ ಮಾಡಿ. ಇದ ಬಾಷ್ ಕಂಪನಿ ಎಲ್ಲೆಲ್ಲಿ ಹೈರಿಂಗ್ ಮಾಡಕತೈತಪ್ಪ ಅಂತಂತಂದ್ರ, ಧಾರವಾಡ, ಹುಬ್ಬಳ್ಳಿ, ಬೆಂಗಳೂರು, ಬಳ್ಳಾರಿ, ಮೈಸೂರು ಸೇರಿದಂತೆ ಕರ್ನಾಟಕದ ವಿವಿಧ ಕಂಪನಿಗಳಲ್ಲಿ ತಗೋಕತೈತಿ. ಅಂದ್ರ ಬಾಷ್ ಕಂಪನಿನ ನಿಮ್ಗ ಅಫಿಷಿಯಲ್ ಆಗಿ ಹೈರಿಂಗ್ ಮಾಡತೈತಿ. ಒಮ್ಮೆ ನೀವು ಗೂಗಲ್ ಒಳಗ ಮತ್ತೆ ಇಲ್ಲಾಂದ್ರೆ ಯೂಟ್ಯೂಬ್ ಒಳಗ ಸರ್ಚ್ ಮಾಡಿ ನೋಡ್ರಿ, ಬಾಷ್ ಕಂಪನಿ ಎಷ್ಟು ರೇಂಜ್ ಐತಿ, ಎಷ್ಟು ಹವಾ ಐತಿ, ಮತ್ತ ಒಳ್ಳೆ ಹಂಗ ಕೆಲಸನೂ ಅದ್ರ ತಕ್ಕಂಗ ಇರ್ತೈತಿ, ಅದ್ರ ತಕ್ಕಂಗ ಸ್ಯಾಲ್ರಿನೂ ಮಸ್ತ್ ಇರ್ತೈತಿ. ಇದೊಂದು ಪ್ರೈವೇಟ್ ಕಂಪನಿಗೆ ನೀವೇನಾದ್ರೂ ಜಾಯಿನ್ ಆಗ್ಬೇಕಪ್ಪ ಅಂತಂದ್ರ 100% ಆಗಿ ಜಾಯಿನ್ ಆಗ್ರಿ. ಇದ್ದಿದ್ ಹೇಳ್ಬೇಕಪ್ಪ ಅಂತಂದ್ರ, ನಿಮಗ ಉದ್ಯೋಗ ಮೇಳದಲ್ಲಿ ಜಾಯಿನ್ ಆಗ್ಬೇಕಪ್ಪ ಅಂತಂದ್ರ, 24/8/2025 ಬೆಳಗ್ಗೆ 9 ಗಂಟೆಗೆ ನೀವು JSS ಕಾಲೇಜಿಗೆ ಬರ್ರಿ. ನೀವೇನಾದ್ರೂ ಕರ್ನಾಟಕದ ಆಲ್ ಓವರ್ ಕರ್ನಾಟಕದವ್ರ ಇದೊಂದು ಉದ್ಯೋಗ ಮೇಳಕ್ಕೆ ಜಾಯಿನ್ ಆಗ್ಬೋದು. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ, ಕೈ ಮುಗಿದು ಕೇಳ್ಕೊತೇನೆ. ಯಾಕಪ್ಪ ಅಂತಂದ್ರ ಲೇಟ್ ಆಗಿ ನನಗೆ ಅಪ್ಡೇಟ್ ಬಂದೈತಿ, ನಾನು ಅದನ್ನ ಸ್ಪ್ರೆಡ್ ಮಾಡಾಕ ಟೈಮ್ ತಗೋತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ನಿಮ್ ಕಡೆ ಬಂತಂದ್ರೆ ನಿಮ್ಮ ITI ಫ್ರೆಂಡಿಗೆ ಶೇರ್ ಮಾಡ್ರಿ, ನೀನು ಅವ ಹೋಗ್ರಿ. ಯಾಕಂದ್ರ ಲೈಫ್ ಸೆಟ್ಲ್ ಆಗಬಾರ್ದು. ಯಾಕ ಇದೊಂದು ಅಪಾರ್ಚುನಿಟಿ ಒಳಗ ಕಡಿಮೆ ಕಡಿಮೆ ದುಡ್ಡು ದುಡಿತಿರ್ತೀರಿ, ಅಂದ್ರೆ ಕಡಿಮೆ ದುಡಿತಿರ್ತೀರಿ, ಹೆಚ್ಚಿಗೆ ಕೆಲಸ ಮಾಡ್ತಿರ್ತೀರಿ, ಹೆಚ್ಚಿಗೆ ತಾಸು ಕೆಲಸ ಮಾಡ್ತಿರ್ತೀರಿ. ಅದ್ರ ಸಂಬಂಧ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ ಕೇಸ್ ಇದೊಂದು ಅಪ್ಡೇಟ್ ತಗೊಂಬಂದಿನಿ. ಬಾಷ್ ಕಂಪನಿ ಅಂತಂದ್ರ ಬೆಂಕಿ ಕಂಪನಿ ಇದ್ದಿದ್ ಹೇಳ್ಬೇಕಪ್ಪ ಅಂತಂದ್ರ ಆದಷ್ಟು ವಿಡಿಯೋ ಶೇರ್ ಮಾಡ್ರಿ ಅಂತ ಕೇಸ್ ಕೇಳ್ಕೊಂತೇನೆ. ನೀವೇನಾದ್ರೂ ಇದೊಂದು ಉದ್ಯೋಗ ಮೇಳಕ್ಕೆ ಜಾಯಿನ್ ಆಗ್ಬೇಕಪ್ಪ ಅಂತಂದ್ರ ಅವ್ರ ಅಫಿಷಿಯಲ್ ಆಗಿ ಒಂದು ಮೊಬೈಲ್ ನಂಬರ್ ಬಿಟ್ಟಾರ, ಕಾಂಟ್ಯಾಕ್ಟ್ ನಂಬರ್ ಬಿಟ್ಟಾರ, ಅವ್ರಿಗೆ ನೀವು ಕನೆಕ್ಟ್ ಆಗ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡ್ರಿ, ನಿಮ್ಮ ಇಂಟರ್ವ್ಯೂ ಸೆಟ್ ಮಾಡ್ಕೊರಿ. ಪ್ರೀ ರಿಜಿಸ್ಟ್ರೇಷನ್ ಇರ್ತೈತಿ, ಮತ್ತೆ ನಿಮ್ದು ಆಫರ್ ಲೆಟರ್ ಸ್ಪಾಟ್ ಮೇಲೂ ಕೊಡ್ಬೋದು. ನಿಮ್ದು ಏನಾದ್ರೂ ಇಂಟರ್ವ್ಯೂ ಪಾಸ್ ಆತಪ್ಪ, ನಿಮ್ ಕಡೆ ಏನಾದ್ರೂ ಸ್ಕಿಲ್ ಇತ್ತಪ್ಪ ಅಂತಂದ್ರೆ ನಿಮಗೆ 100% ಆಗಿ ಅವ್ರು, ನೀವು ಇಂಟರ್ವ್ಯೂ ಕ್ರ್ಯಾಕ್ ಮಾಡ್ಬೇಕು ಫಸ್ಟ್. ಇಂಟರ್ವ್ಯೂ ಕ್ರ್ಯಾಕ್ ಮಾಡಿದಿರಿ ಅಂತಂತಂದ್ರೆ ನಿಮ್ಮ ಪ್ರೊಫೆಷನಲ್ ರೆಸ್ಯೂಮಿಗೆ 100% ಓಕೆ ಕೊಟ್ಟು ಕ್ಯಾಸ ಜಾಬ್ ಕೊಟ್ಟು ನಿಮಗ ಇನ್ವೈಟ್ ಮಾಡ್ಕೊಂತಾರ ಬಾಷ್ ಕಂಪನಿಗೆ.
ಬಾಷ್ ಕಂಪನಿ ಬೆಂಗಳೂರೊಳಗೆ ಎಷ್ಟು ಹವಾ ಇಟ್ಟದಂತ ಕೆಲಸ ಒಮ್ಮೆ ಸರ್ಚ್ ಮಾಡಿ ನೋಡ್ರಿ. ಆಲ್ ಓವರ್ ಕರ್ನಾಟಕ ಚಲೋ ಎಂಪ್ಲಾಯಿಗಳಿಗೆ ಚಲೋ ಸ್ಯಾಲ್ರಿನ ಕೊಡಾಕತೈತಿ. ಹಂಗ ಸ್ಕಿಲ್ಡ್ ಪರ್ಸನ್ಗಳನ್ನ ಅದು ಪಿಕ್ ಮಾಡ್ತೈತಿ. ಅದ್ರ ಸಲುವಾಗಿ ನಿಮ್ದೇನಾದ್ರೂ ITI any trade ಆಗಿತ್ತಂದ್ರೆ ಇದೊಂದು ಜಾಬಿಗೆ ಅಪ್ಲೈ ಮಾಡ್ರಿ. ಇನ್ನು ನೆಕ್ಸ್ಟ್ ಅಂದ್ರ ಈಗ ನೆಕ್ಸ್ಟ್ ಜಾಬ್ ಅಪ್ಡೇಟ್ ಏನಪ್ಪಾ ಅಂತಂತಂದ್ರ, ಫಾರ್ಮಸಿ ಒಳಗೆ ನಿಮ್ಗೆ ಏನಾದ್ರು ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರ ಅವ್ರಿಗೆ ನೋಡ್ರಿ, ಇದು ಸ್ಕಿಪ್ ಮಾಡ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ. ಇದು ಎರಡನೇದ ಅಪ್ಡೇಟ್, ಕೆಲಸದ ಅಪ್ಡೇಟ್. ಪ್ರತಿಷ್ಠಿತ ಅಪೋಲೋ ಫಾರ್ಮಸಿಯಲ್ಲಿ ಜಾಬ್ ಕೊಡಾಕತ್ತಾರ. ಫಾರ್ಮಸಿಸ್ಟ್, ಫಾರ್ಮಸಿ ಅಸಿಸ್ಟೆಂಟ್ ಅಂತ ಕೆಲಸ. ವಿದ್ಯಾರ್ಹತೆ ಏನ್ ಬೇಕಪ್ಪ ಅಂತಂದ್ರ, ಅಂದ್ರೆ ಎಜುಕೇಶನ್ ಏನ್ ಬೇಕಪ್ಪ ಅಂತಂದ್ರ, SSLC, D Pharma, B Pharma ಆಗಿರ್ಬೇಕು 100%, with minimum 1 year experience in relevant field performance. ಅಂದ್ರೆ ನಿಮ್ದು ಏನಾದ್ರು ಅದ್ರೊಳಗ ಫಾರ್ಮಸಿ ಫೀಲ್ಡ್ ಒಳಗ ನಿಮ್ದೇನಾದ್ರು ಚೆನ್ನಾಗಿ ಅಂದ್ರ ಎಕ್ಸ್ಪೀರಿಯನ್ಸ್ ಇತ್ತಪ್ಪ ಅಂತಂದ್ರ, ನೀವೇನಾದ್ರೂ ಸ್ಕಿಲ್ ಇತ್ತಪ್ಪ ಅಂತಂದ್ರೆ ಇದೊಂದು ಜಾಬಿಗೆ ನೀವು ಅಪ್ಲೈ ಮಾಡ್ಬೋದು. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ನಿಮ್ಮ ದೋಸ್ತನ, ನಿಮ್ದೇನಾದ್ರೂ ಫಾರ್ಮಸಿ ಮುಗಿಸಿರ್ತೀರಿ ಮತ್ತೆ SSLC ಆಗಿತ್ತಂತಂದ್ರು ಇದಕ್ಕೆ ಜಾಯಿನ್ ಆಗ್ಬೋದು. ಫ್ರೆಷರ್ಸ್ನು ಜಾಯಿನ್ ಮಾಡ್ಕೋತಾರ ಏನೋ ಗೊತ್ತಿಲ್ಲ, ನಾನು ನಂಬರ್ ಕೊಡ್ತೇನೆ, ಕೇಳಿ ನೋಡ್ರಿ. ನಿಮ್ಮ ಅದೃಷ್ಟ. ಬರ್ರಿ, ಇಂಟರ್ವ್ಯೂ ಬರ್ರಿ, ಜಾಯಿನ್ ಆಗ್ರಿ. ನಿಮ್ಮ ಇಂಟರ್ವ್ಯೂ, ನೀವು ಮಾತಾಡೋ ಸ್ಕಿಲ್ ಏನಾದ್ರೂ ಚೆನ್ನಾಗಿತ್ತಪ್ಪ ಅಂತಂದ್ರೆ ಜಾಯಿನ್ ಮಾಡಿಸ್ಕೋಬಾರ್ದು. ಯಾಕ ಏನೋ ಕಲ್ಲು ಒಗಿಯೋಂಗ ಒಂದು ಒಗದ್ ಬಿಡೋದು. ಅದ್ರ ಸಂಬಂಧನ ಇದೊಂದು ಪ್ರೈವೇಟ್ ಕಂಪನಿ ಹೈರಿಂಗ್ ಮಾಡ್ಕೋತೈತಿ. ಅಪೋಲೋ ಫಾರ್ಮಸಿ ಒಳಗ ಹೈರಿಂಗ್ ನಡತೈತಿ. ಡೇಟ್ ಬಂದ್ಬಿಟ್ಟು 23/2025, ಅಂದ್ರ ನಾಳೆಗೆ ಐತ್ರಿ ಇದ. ಮಿಸ್ ಮಾಡ್ಕೊ ಹೋಗ್ಬೇಡ್ರಿ. ಟೈಮ್ 10 ಗಂಟೆಯಿಂದ 3 ಗಂಟೆ ತನಕ. Place Apollo Pharmacy, GP, near the Ocean Parle in Bejai. Bejai ಅಂದ್ರ ಕಪಿಕೋಡ್ ರೋಡ್, ಬೆಂಗಳೂರು, ಮಂಗಳೂರು. ಮಂಗಳೂರು ಒಳಗೆ ಹೈರಿಂಗ್ ನಡತೈತಿ. ಇದ್ರದೊಂದು ಇದನ್ನ ಪೋಸ್ಟರ್ ನಾ ನಿಮ್ಗೆ ಈ ವಿಡಿಯೋ ಎಂಡಿಗೆ ಕೊಡ್ತೇನೆ, ನೀವು ಅದ್ರ ಪ್ರಕಾರ ನೀವು ನೋಡ್ಕೋಬೋದ. ಇಲ್ಲಪ್ಪ ಅಂತಂತಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡ್ರಿ. ಫಾರ್ಮಸಿದ ಹೈರಿಂಗ್ ಫುಲ್ಫಿಲ್ ಆಕೈತಂತ ಅನ್ಕೊಂತೀನಿ. ಯಾಕೆ ಬಂದ್ರೆ ನಾಡ್ದೊಂದು ಹೈರಿಂಗ್ ಐತಿ, ನಾಳೆನೂ ಹೈರಿಂಗ್ ಐತಿ. ದಯವಿಟ್ಟು ಕ್ಷಮೆ ಇರಲಿ, ನನ್ನ ಕಡೆ ಲೇಟ್ ಆಗಿ ಬಂದೈತೆ ಅಪ್ಡೇಟ್, ಅದ್ರ ಸಂಬಂಧ ಮಾಡೇನಿ. ಮಂಗಳೂರವ್ರ ನೀವೇನಾದ್ರೂ ಲೋಕಲ್ ಆಗಿತ್ತು ಅಂದ್ರೆ ಇದಕ್ಕೆ ಜಾಯ್ನ್ ಆಗ್ರಿ. ಫಸ್ಟ್ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಕೇಸ ನೀವು ಇಂಟರ್ವ್ಯೂ ಸೆಟ್ ಮಾಡ್ಕೋರಿ. ನೋಡ್ರಿ, ಎರಡು ಕೆಲಸದ ನಾನು 100% ಆಗಿ ನಿಮಗ ಉದ್ಯೋಗ ಮಾಹಿತಿ ಕೊಟ್ಟೆ. ಯಾಕಪ್ಪ ಅಂತಂದ್ರೆ 2 ಡೇಸ್ 3 ಡೇಸ್ ಒಳಗ ಉದ್ಯೋಗ ಮಾಹಿತಿ ಐತಿ. ಅದ್ರ ಸಲುವಾಗಿ ನಾನು ನಿಮ್ಗೆ ತೊಗೊಂಬಂದು ಕೊಟ್ಟೇನಿ. ನೀವ್ ಏನ್ ಮಾಡ್ತಿರೋ ಬಿಡ್ತಿರೋ ನನಗೆ ಗೊತ್ತಿಲ್ಲ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. 23ನೇ ತಾರೀಕು ಯಾರಿಲ್ಲ ಅಂದ್ರೂ ITI ಉದ್ಯೋಗ ಮೇಳ 100% ಮುಗ್ಸುನು. JSS ಕಾಲೇಜ್ದಾಗ ಐತಿ. ಶೇರ್ ಮಾಡ್ರಿ ಆದಷ್ಟು. ಯಾರು ITI ಮುಗಿಸಿ ಕೆಲಸ ಹುಡ್ಕಾಕತ್ತಿರಲ್ಲ ಅವ್ರಿಗೆ ಬಾಷ್ ಕಂಪನಿ ಬೆಸ್ಟ್ ಕಂಪನಿ ಐತಿ. ಮತ್ ಇವಾಗ ಕೊನೆಯದಾಗಿ ನಾನು ನಿಮಗೆ ಉದ್ಯೋಗ ಮೇಳದ ಅಪ್ಡೇಟ್ ತಗೊಂಡ್ಬಂದೇನಪ್ಪ ಅಂತಂದ್ರೆ, 23ನೇ ತಾರೀಕು ಹ್ಯಾಂಡಿಕ್ಯಾಪ್ ಪರ್ಸನ್ಗಳಿಗೆ ಉದ್ಯೋಗ ಮೇಳ ಇಟ್ಟಾರ. ಎಲ್ಲಿಪ್ಪ ಅಂತಂತಂದ್ರ ಬಳ್ಳಾರಿಯ ಶ್ರೀಮತಿ SSA ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಅಟಾಮನ್ ಅಂತಂದ್ರ SN ಪೇಟೆ, ಬಳ್ಳಾರಿ, ಬಳ್ಳಾರಿ ಒಳಗ ಐತಿ ನೋಡ್ರಿ ಇದು. ಬಳ್ಳಾರಿ ಒಳಗ ಸಂಗಮ್ ಸರ್ಕಲ್ ಹತ್ತಿರ ಬಳ್ಳಾರಿ. ನಿಮ್ಗೆ ಏನಾದ್ರು ಎಕ್ಯುರೇಟ್ ಪ್ಲೇಸ್ ಬೇಕಪ್ಪ ಅಂತಂದ್ರ ಶ್ರೀಮತಿ SSA ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಅಂತ ಕೆಲಸ ನೀವು ಇದನ್ನ ಮಾಡ್ಕೊಂಡ್ರಿಪ್ಪ ಅಂತಂದ್ರೆ ಇದೊಂದು ಲೊಕೇಶನ್ಗೆ ನಿಮ್ಗೆ 100% ಗೊತ್ತಾಕೈತೆ ಅಂತ ಅನ್ಕೊಂತೀನಿ. ಈ ಉದ್ಯೋಗ ಮೇಳದಲ್ಲಿ ತರಬೇತಿ ಆದ ದಾಖಲಾತಿಗಳು ಅಂತಂತಂದ್ರ ಬಯೋಡಾಟಾ ಅಂದ್ರೆ ರೆಸ್ಯೂಮ್ ಬೇಕ, ಮೂರರಿಂದ ನಾಲ್ಕೈದು ಫೋಟೋ ಬೇಕ, ಮತ್ತೆ ನಿಮ್ದು ಏನಾದ್ರು ಎಲ್ಲಾ ಎಜುಕೇಶನ್ ಸರ್ಟಿಫಿಕೇಟ್ ಒಯ್ರಿ, ಗುರುತಿನ ಚೀಟಿ ಅಂತೂ ಬೇಕಂತ ನೋಡ್ರಿ. ಮತ್ತ ಒಳ್ಳೆ ನಮ್ದು ಏನಿದೆ ಸ್ಪೆಷಲ್ ಆಗಿ ಕೇಳಂತೆ ನಾನು, ವೋಟರ್ ಐಡಿ ಒಯ್ರಿ, ಮತ್ತ ಒಳ್ಳೆ ಅಂಗವಿಕಲರ ಪ್ರಮಾಣ ಪತ್ರ ಬೇಕೇ ಬೇಕ. ಯಾಕಪ್ಪ ಅಂತಂದ್ರೆ ಹ್ಯಾಂಡಿಕ್ಯಾಪಿಗೆ ಹೆಲ್ಪ್ ಆಗ್ಲಿ ಅಂತ ಕೇಸ್ ಇದೊಂದು ವಿಡಿಯೋ ಮಾಡಾಕತ್ತೇನಿ. ಅದ್ರ ಸಂಬಂಧ 23ನೇ ತಾರೀಕು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ನಡೀತೈತ್ರಿ ಇದು. ಸಮರ್ಥನಂ ಅಂಗವಿಕಲ ಸಂಸ್ಥೆ ಇವ್ರ ಕಡೆಯಿಂದ ನಡ್ಯಾಕತೈತಿ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ, ಉದ್ಯೋಗ ಮೇಳ ಸಕ್ಸಸ್ಫುಲ್ ಮಾಡೋಣ. ನಿಮ್ಗ ಸಾಧ್ಯವಾದಷ್ಟು ಉದ್ಯೋಗ ಮೇಳಕ್ಕೆ ನಾನು ಬರಕ್ ಟ್ರೈ ಮಾಡ್ತೇನೆ. ಇವಾಗ ಸ್ವಲ್ಪ ಬಿಜಿ ಇದ್ದಿದ್ದ ಕಾರಣಕ್ಕಾಗಿ ನಾನು ಉದ್ಯೋಗ ಮೇಳ ಜಾಯಿನ್ ಮಾಡತ್ತಿಲ್ಲ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ಹಂಗ ನೀವೇನಾದ್ರೂ ಇದು ಹ್ಯಾಂಡಿಕ್ಯಾಪ್ ಪರ್ಸನ್ ಇದು ಕನ್ಫರ್ಮ್ ತಗೋಬೇಕ, ಅಂಗವಿಕಲರದ ಉದ್ಯೋಗ ಮೇಳ ಕನ್ಫರ್ಮ್ ತಗೋಬೇಕಂದ್ರ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರಿಗೆ ಕಾಲ್ ಮಾಡ್ರಿ. ಕಾಲ್ ಮಾಡ್ಕೊಂಡ್ ಹೋಗ್ರಿ. ನಾನು ಕ್ಲಿಯರಿಫಿಕೇಶನ್ ಕೊಡ್ಬೇಕಪ್ಪ ಅಂತಂದ್ರ ನಿಮಗ ರಾಂಗ್ ಕಮ್ಯುನಿಕೇಶನ್ ಹೋಗ್ಬಾರ್ದು. ಯಾಕಪ್ಪ ಅಂತಂದ್ರೆ ಎಲ್ಲಾರು ನೀಡ್ ಇದ್ದವ್ರನ್ನ, ಎಲ್ಲಾರು ಹೆಲ್ಪ್ ಬೇಕಂತ ಕೇಸನ ವಿಡಿಯೋ ನೋಡ್ತಿರ್ತಾರ. ಸೋಷಿಯಲ್ ಮೀಡಿಯಾದಾಗ ಹರಿ ಬಿಟ್ರೆ ಏನೋ ಒಂದ್ ಹರಿ ಬಿಡ್ಬೋದ, ನಾವ್ ಅಂತವ್ರಲ್ಲ. ಅದ್ರ ಸಂಬಂಧ ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ್ನ ಹಾಕ್ತಿರ್ತೇನೆ ನಾನು. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ. ನಿಮ್ಗೇನಾದ್ರೂ ಕನ್ಫರ್ಮೇಶನ್ ಇರ್ಬೇಕಪ್ಪ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕಾಲ್ ಮಾಡ್ರಿ. ಅವ್ರು ನಿಮ್ಗೆ 100% ಆಗಿ ರಿಪ್ಲೈ ಕೊಟ್ಟ ಅದ್ರದ್ದು ಕನ್ಫರ್ಮೇಶನ್ ಕೊಡ್ತಾರ. ಇನ್ನೊಂದ್ ಏನು ಆಗೈತಪ್ಪ ಅಂತಂದ್ರ, ನನ್ನ ವಿಡಿಯೋ ಪೂರ್ತಿ ನೋಡ್ಲಿಲ್ಲ, ಅರ್ಧಂಬರ್ಧ ತಿಳ್ಕೊಂಡ್ ಕ್ಯಾಸ ಕಾಲ್ ಮಾಡಿದ್ರಿಪ್ಪ ಅಂತಂದ್ರ ಒಂದು ಸ್ವಿಚ್ ಆಫ್ ಬರ್ತೈತಿ, not reachable ಬರ್ತೈತಿ, ವೇಕೆನ್ಸಿ ಫುಲ್ ಅಂತ ಬರ್ತೈತಿ. ಯಾಕಪ್ಪ ಅಂತಂದ್ರ ವಿಡಿಯೋ ನಿಮಗ್ ಲೇಟ್ ಆಗಿ ಬಂದಿರ್ತೈತಿ. ಅದ್ರ ಸಲುವಾಗಿ ನಾನು ಕೆಲವೊಂದಿಷ್ಟು ವಿಡಿಯೋ ಹೈರಿಂಗ್ಗಳು ಏನಾಗ್ಯಾವಪ್ಪ ಅಂತಂದ್ರ ಅವ್ರ ಹೈರಿಂಗ್ ಫುಲ್ ಆಗಿರ್ತೈತಿ, 30-40 ವೇಕೆನ್ಸಿ ಬೇಕಾಗಿರ್ತಾವ. ಅದು ವ್ಯೂಸ್ ಎಷ್ಟು ಹೋಗಿರ್ತೈತಪ್ಪ ಅಂತಂದ್ರ 3-4 ಲಕ್ಷ ವ್ಯೂಸ್ ಹೋಗಿರ್ತೈತಿ. ಅದೊಂದು ಕ್ಷಮೆ ಇರ್ಲಿ. ಆದಷ್ಟು ವಿಡಿಯೋ ಎಷ್ಟು ಜಲ್ದಿ ನೋಡ್ತೀರಿ ಅಷ್ಟು ರೆಸ್ಪಾನ್ಸ್ ಕರೆಕ್ಟ್ ಬರ್ತೈತಿ. ಕಾಲ್ ಮಾಡುವಂಗ್ ಮಾಡ್ರಿ. ಬಂದಿತ್ತೆ ಅಂದ್ರೆ ಏನ್ ಮಾಡ್ಲಿ ಹೇಳ್ರಿ. ನಾನು ಡೈರೆಕ್ಟ್ ಕಾಂಟ್ಯಾಕ್ಟ್ ನಂಬರ ಮಾಡ್ರಿ, ಕಾಂಟ್ಯಾಕ್ಟ್ ಆಗ್ರಿ ಅಂತ ಕೇಸ್ ಹೇಳ್ತಾ ಇದೀನಿ. ಇದು ಯಾವುದೇ ದುರುದ್ದೇಶ ಇಲ್ಲ. ಹಂಗೇನಾದ್ರೂ ನಿಮ್ಗೆ ಬೇಜಾರಾಗಿತ್ತಪ್ಪ ಅಂತಂದ್ರೆ ದಯವಿಟ್ಟು ಕ್ಷಮೆ ಇರ್ಲಿ. ಮತ್ತೆ ಸತತ ಪ್ರಯತ್ನ ಮಾಡ್ಕೊಂತ ಇರ್ರಿ. ಈಗ ಹಾಕಿದ್ ನೋಡ್ಪ, ಬಂತ್ ನೋಡ್ಪ, ಇದೇನೋ ಹಣ ಆಗವಲ್ತಪ್ಪ, ಹೆಲ್ಪ್ ಆಗವಲ್ತಪ್ಪ ಅನ್ಬ್ಯಾಡ್ರಿ. ಯಾಕಂತಂದ್ರೆ ಒಂದು 1500 ಮಂದಿಗೆ ಕೆಲಸ ಕೊಡ್ಸೇನಿ ಆಲ್ರೆಡಿ, ಕಾಂಟ್ಯಾಕ್ಟ್ ಮಾಡಿಸಿ. ನಾನು ಅಷ್ಟೇ ಉದ್ಯೋಗ ಮಾಹಿತಿ ಕೊಡಾವ ಅಷ್ಟೇ, ಪರ್ಸನಲ್ ಆಗಿ ತಗೊಂಡ್ ಕೆಲ್ಸಕ್ಕೆ ಹಚ್ಕೋದಿಲ್ಲ. ಯಾಕಪ್ಪ ಅಂತಂದ್ರೆ ನೀವು ಮಕ್ಕೊಂಡಿದ್ರಿ, ಉಳ್ಳಾಡತಿದ್ರಿ ಅಂತಂದ್ರೆ ಯಾವ ಕೇಳೋದಿಲ್ಲ. ಅದ್ರ ಸಲುವಾಗಿ ನಿಮ್ಗೆ ಹೆಲ್ಪ್ ಆಗ್ಲಿ, ಹುಡುಗರಿಗೆ ಹೆಲ್ಪ್ ಆಗ್ಲಿ ಅಂತ ಕೇಸ ಇದೊಂದು ಉದ್ಯೋಗ ಮಾಹಿತಿ ಕೊಡಾಕ 100% ಕೊಡತೀನಿ. ಆದಷ್ಟು ವಿಡಿಯೋ ಶೇರ್ ಮಾಡ್ರಿ, subscribe ಮಾಡಿ, ಬಾಜು ಇರೋ ಬೆಲ್ ಬಟನ್ ಒತ್ತಿ ಕೇಸ ನಿಮ್ದ ಅಂದ್ರೆ ನನಗೆ ಸಪೋರ್ಟ್ ಕೊಡ್ರಿ. ಅಂದ್ರೆ ನಾನು ನಿಮ್ಮ ಧಾರವಾಡ ಹುಡುಗ, ಉತ್ತರ ಕರ್ನಾಟಕದವ. ಆದಷ್ಟು ಹುಡುಗರಿಗೆ ಕೆಲಸ ಕೊಡ್ಸು ಜವಾಬ್ದಾರಿ ಮಾಡಂತೀನಿ. ಇವಾಗ ಮುಂದಿನ ದಿನಗಳೊಳಗೆ ಯಾವ್ಯಾವ ಅಪ್ಕಮಿಂಗ್ ಜಾಬ್ ಅಪ್ಡೇಟ್ ಅದಾವಲ್ಲ ಹುಬ್ಬಳ್ಳಿ ಒಳಗ, ಅದನ್ನೆಲ್ಲ ನಿಮ್ಮ ಮುಂದೆ ತಗೊಂಡ್ಬರ್ತೀನಿ. ಸಿಗುಣ್ರಿ ಮತ್ತ, ಬಾಯ್.